ಮುಖ್ಯಮಂತ್ರಿ siddaramaiah ಪ್ರಚಾರವನ್ನ ಮಾಡ್ತಿದ್ದಾರೆ, ಮಾತನಾಡ್ತಿದ್ದಾರೆ ಸಿಎಂ, ಕೇಳೋಣ.
ಅವರಿಗೆ ಆಶೀರ್ವಾದವನ್ನ ಮಾಡಬೇಕು ನೀವು. ಇವರು Lok Sabha ಗೆ ಹೋದ್ರೆ ನಮಗೆ ನಮ್ಮ ಸರ್ಕಾರಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡೋದಷ್ಟೇ ಅಲ್ಲ, ಅನ್ಯಾಯದ ವಿರುದ್ಧ ಹೋರಾಟವನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅದಕ್ಕೋಸ್ಕರ, ಯಾಕೆಂದ್ರೆ ಅವರು ನಾನು MLA ಇದ್ದಾಗ ನೋಡಿದ್ದೇನೆ, ನಾನು ವಿರೋಧ ಪಕ್ಷದ ನಾಯಕನಾಗಿ ಇವರ ಕರ್ತವ್ಯವನ್ನು ಹೇಗೆ ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿದ್ದೇನೆ. ಅವರು ವಿಧಾನಸಭೆಯ ಒಳಗಡೆ ಮತ್ತು ಹೊರಗಡೆ ಬಹಳ ಸಕ್ರಿಯವಾಗಿ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ರಾಮಲಿಂಗ ರೆಡ್ಡಿ ಈ ಕ್ಷೇತ್ರದ MLA ಆಗದೇ ಹೋದ್ರೂ ಕೂಡ ಇಡೀ ಬೆಂಗಳೂರು ನಗರದ ಅಭಿವೃದ್ಧಿಯನ್ನು ರಾಮಲಿಂಗ ರೆಡ್ಡಿ ಅವರು ಬಯಸಿದ್ದಾರೆ. ಆ ದಿಕ್ಕಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜಯನಗರದ ಅಭಿವೃದ್ಧಿ ಆಗ್ಬೇಕಾದ್ರೆ ಸೌಮ್ಯ ರೆಡ್ಡಿ ಅವರನ್ನ ಗೆಲ್ಲಿಸಲೇಬೇಕು ಅಂತಕ್ಕಂಥದ್ದನ್ನು ತಾವೆಲ್ಲ ತಿಳ್ಕೋಬೇಕಾಗ್ತದೆ. ಇವತ್ತು ಬರಗಾಲ ಇದೆ. ಬೆಂಗಳೂರಿನಲ್ಲಿ ಕುಡಿಲಿಕ್ಕೆ ನೀರಿನ ಹಾಹಾಕಾರ ಇದೆ. ಬೆಂಗಳೂರಿಗೆ ನೀರು ಬೇಕಲ್ಲ, 60% ಮಾತ್ರ ಕಾವೇರಿ ನೀರು ಬರ್ತಾ ಇರ್ತಕ್ಕಂಥದ್ದು ಬೆಂಗಳೂರಿಗೆ. ಇನ್ನು 40% ಬೋರ್ವೆಲ್ಗಳ ಮೂಲಕ ನೀರನ್ನು ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ನಾವು 117 ಹಳ್ಳಿಗಳಿಗೆ ನೀರು ಕೊಡ್ಲಿಕ್ಕೆ ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೋಸ್ಕರ ನಾವು ಕಾವೇರಿ ನೀರಿನ 5ನೇ ಹಂತದ ಯೋಜನೆಯನ್ನ ಜಾರಿ ಮಾಡ್ತಾ ಇದ್ದೀವಿ. ಅದು ಜಾರಿಯಾದರೆ ಸ್ವಲ್ಪ ಸುಧಾರಣೆ ಆಗ್ತದೆ, ಸ್ವಲ್ಪ ಸುಧಾರಣೆ ಆಗ್ತದೆ. ನಾನು ಮುಖ್ಯಮಂತ್ರಿ ಆಗಿರುವಾಗಲೇ 5ನೇ ಹಂತದ ಯೋಜನೆಗೆ ಅಡಿಗಲ್ಲನ್ನು ಹಾಕಿದ್ದು, ಪ್ರಾರಂಭ ಮಾಡಿದ್ದು. ಇವತ್ತಿನವರೆಗೆ ಮಾಡಿಲ್ಲ. ಮೇಕೆದಾಟು ಅದರ ಜೊತೆಗಾದ್ರೆ ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರಲ್ಲ. ಯಾವತ್ತಾರು ಒಂದಿನ ಮೇಕೆದಾಟಿಗೆ ಅನುಮತಿ ಕೊಡಿ ಅಂತೇಳಿ ಈ ತೇಜಸ್ವಿ ಸೂರ್ಯ ಕೇಳಿದಾರ? ಕೇಳಿದಾರ ಯಾವತ್ತಾದ್ರೂ? ಬೆಂಗಳೂರಿಗೆ ನೀರು ಬೇಕೋ ಬೇಡ? ನೀರ್ ಬೇಕೋ ಬೇಡ? ಮೇಕೆದಾಟು ಆಗ್ಬೇಕೋ ಬೇಡ? ಆಗ್ಬೇಕಾದ್ರೆ ಈ ಸಾರಿ ತೇಜಸ್ವಿ ಸೂರ್ಯನನ್ನ ಸೋಲಿಸ್ಲೇಬೇಕು, ಸೋಲಿಸ್ಲೇಬೇಕು.
ಸೌಮ್ಯ ರೆಡ್ಡಿಯವರನ್ನ ಗೆಲ್ಲಿಸಲೇಬೇಕು. ಇದು ಒಂದು ಭಾಗ. ಎರಡನೇ ಭಾಗ, ಯಾವತ್ತಾರು ನುಡಿದಂತೆ ನಡೆದಿದ್ದಾರ ಕೇಂದ್ರ ಸರ್ಕಾರ? ನರೇಂದ್ರ ಮೋದಿಯವರು ಹೇಳದಂತ ಮಾತುಗಳು 2014ರಲ್ಲಿ ಇವತ್ತು ಇಡೀ ದೇಶದಲ್ಲಿ ಭ್ರಮೆಯನ್ನ ಹುಟ್ಟಿಸಿದ್ರು. ಅವ್ರು ಹೇಳದಂತ ಭರವಸೆಗಳನ್ನ ಈಡೇರಿಸಿದಾರ? 15 ಲಕ್ಷ ತಂದು ಕೊಡ್ತೀನಿ ಅಂತಂದ್ರು, ಎಲ್ರಿಗೂ ಅಕೌಂಟ್ಗಳಿಗೆ ಹಾಕ್ತೀನಿ ಅಂತಂದ್ರು, ಕೊಟ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು, ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡಿದ್ರ? ಅಚ್ಚೇ ದಿನ ಆಯೇಗ ಅಂತಂದ್ರು, ಆಯ್ತಾ? ಎಲ್ಲ ಬೆಲೆಗಳು ಕಡಿಮೆ.